ಎಲ್ಲ ಕಡೆನೂ ಒಂದು ವಿಷಯ ನಡೀತಾ ಇದೆ, ಡಿಜಿಟಲ್ ಅರೆಸ್ಟ್ ಅನ್ನೋ ವಿಷಯ ಕೇಳಿ ಬರ್ತಾ ಇದೆ. ಆನ್ಲೈನ್ ಆರ್ಡರ್ ಮಾಡಿದ್ದೀರಾ ಅಂತ ಕೇಳ್ತಾರೆ, ಅಥವಾ ನಿಮ್ಮ ಪಾರ್ಸಲ್ ಲಾಕ್ ಆಗಿದೆ ಅಂತ ಹೇಳ್ತಾರೆ. ನೀವು ಅಲ್ಲಿಗೆ ಪಾರ್ಸಲ್ ಮಾಡಿದ್ದೀರಿ, ಇಲ್ಲಿಗೆ ಪಾರ್ಸಲ್ ಮಾಡಿದ್ದೀರಿ ಅಂತ ಡಿಜಿಟಲ್ ಅರೆಸ್ಟ್ ಅನ್ನೋ ವಿಷಯ ನಡೀತಾ ಇದೆ. ಸೊ ಬಿ ಕೇರ್ಫುಲ್ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಯ್ ಎಲ್ರಿಗೂ ನಮಸ್ಕಾರ. ಇತ್ತೀಚೆಗೆ ನನಗೊಂದು ಕಾಲ್ ಬಂತು. ಏನು ಅಂತ ಅಂದರೆ, ನೀವು ನಿಮ್ಮ ಆರ್ಡರ್ ಬಂದುಬಿಟ್ಟು ಇಲ್ಲಿ ಸ್ಟಕ್ ಆಗಿದೆ ಮೇಡಮ್ ಅಂತ ಹೇಳಿದ್ರು. ನಾನು ಯೂಶ್ವಲಿ ಆನ್ಲೈನ್ ಆರ್ಡ್ರ್ ಮಾಡ್ತೀನಿ, ಸೊ ಯಾವುದೋ ಪಾರ್ಸಲ್ ಸ್ಟಕ್ ಆಗಿರ್ಬೋದು ಅಂತ ಯೋಚನೆ ಮಾಡಿಬಿಟ್ಟು, ಹೌದಾ ಸರ್ ಯಾವುದು ಅಂತ ಡೀಟೇಲ್ಸ್ ತೊಗೊಳಕ್ಕೆ ಶುರು ಮಾಡಿದೆ. ಅದು ಹೇಗಾಯಿತು ಅಂದರೆ, ಅವ್ರು ಹೇಳಿದ್ದು ನಿಮ್ಮ ಆರ್ಡರ್ ಬಂದು ಯು ಪಿಯಿಂದ ಸೆಂಡ್ ಆಗ್ತಾ ಇದೆ ಮೇಡಮ್, ನಿಮ್ಮ ಪಾರ್ಸಲ್ ಬಂದುಬಿಟ್ಟು ಡೆಲ್ಲಿಯಲ್ಲಿ ಸ್ಟಕ್ ಆಗಿದೆ ಅಂತ ಅಂದರು. ನನಗೆ ಸ್ಟಾಕು ಶಾಕ್ ಆಯಿತು. ಆ್ಯಂಡ್ ಒನ್ ಮೋರ್ ಥಿಂಗ್ ಏನು ಅಂದರೆ, ನಾನು ಯು ಯು ಪಿಗೆ ಡೆಲ್ಲಿಯಲ್ಲಿರುವಂಥವಳು ಅಲ್ವೇ ಅಲ್ಲ, ಸೊ ಹಾಗೆ ಹೇಗಾಯಿತು ಅಂತ ಯೋಚನೆ ಆಯಿತು. ಸರಿ ಬಿಡು, ಯಾವುದೋ ನನ್ನ ಅದೇ ಟೈಮಲ್ಲಿ ಏನಾಯಿತು, ಕೋಇನ್ಸಿಡೆನ್ಸ್ ಅನ್ನುವಾಗೆ ನನ್ನ ತಮ್ಮ ಒಂದು ಪಾರ್ಸೆಲ್ನ ಆರ್ಡ್ರ್ ಮಾಡಿದ್ದ, ಅದು ಅದು ಅಹಮದಾಬಾದಿಂದ ನನಗೆ ಬರಬೇಕಾಗಿತ್ತು. ಸೊ ಮೇ ಬಿ ಆದರೂ ಡೀಟೇಲ್ಸು ಹೇಳ್ತಾ ಇದ್ದಾರೇನೋ ಅಂದ್ಕೊಂಡು ನನ್ನ ನಂಬರೇ ಕೊಟ್ಟಿದ್ದರಿಂದ ಸೊ ನಾನು ಕಾಲನ್ನ ರಿಸೀವ್ ಮಾಡಿಬಿಟ್ಟು ಮಾತಾಡೋದಕ್ಕೆ ಶುರು ಮಾಡಿದೆ. And that person was telling me, ಈ ಥರ ನಿಮ್ಮದೊಂದು ಆರ್ಡರ್ ಇದೆ, ಇಲ್ಲಿ ಸ್ಟಕ್ ಆಗಿ ಹೋಗ್ಬಿಟ್ಟಿದೆ ಅಂತ. ಓ ಹೌದಾ ಸರ್, ಇರ್ಬೋದು ಪ್ರಾಬಬಲಿ ಅಂತ ನಾನು ಮಾತಾಡಿದೆ. ಅದು ಹೇಗೆ ಹೊರ್ಟೋಯ್ತು ಅಂದರೆ, ಆರ್ಡರ್ ಡೀಟೇಲ್ಸ್ ಏನು ಹೇಳ್ತಾ ಇದ್ದಾರೆ, ಒಂದು ಪ್ಯಾನ್ ಕಾರ್ಡ್ ಇದೆ, ಆಧಾರ್ ಕಾರ್ಡ್ ಇದೆ, ಒಂದಿಷ್ಟು ಸಿಮ್ಗಳಿದೆ, ಅದಿದೆ ಇದಿದೆ ಅಂತ, ಬಟ್ಟೆ ಇದೆ ಆ್ಯಂಡ್ ಕಾಸ್ಮೆಟಿಕ್ಸ್ ಏನೇನೋ ಇದೆ ಅಂತ ಹೇಳ್ತಾ ಇದ್ದಾರೆ. ನನಗೆ ಫುಲ್ ಶಾಕ್ ಆಯಿತು. ನನಗೆ ಬರಬೇಕಾಗಿತ್ತು ಒಂದು ಸ್ಕ್ರೀನ್ ಲೋಷನ್ ಬರಬೇಕಾಗಿತ್ತು. And this person was telling ಇಷ್ಟೊಂದೆಲ್ಲ ಇದೆ, ಅದು ಬ್ಲೂ ಡಾರ್ಟ್ ಅನಿಸತ್ತೆ ಕೊರಿಯರು, ಆ ಕೊರಿಯರಿಂದ ಇಷ್ಟೆಲ್ಲ ಹೇಳ್ತಾಯಿದ್ರು. ಅದಾದಮೇಲೆ next Blue Dart customer care service ಅಂತಲೇ ಅವ್ರು ಹೇಳಿದ್ದು. ಆ್ಯಂಡ್ then after ಸ್ವಲ್ಪ ಹೊತ್ತಾದಮೇಲೆ, ಸರಿ ಇದು ಡಾಕ್ಯುಮೆಂಟ್ಸು ಎಲ್ಲನೂ ಲಿಸ್ಟ್ ಮಾಡ್ಕೊಳ್ಳಿ ಏನೇನಿದೆ ಅಂತ ಹೇಳಿದ್ರು. ಸರಿ ಅಂತ ನಾನು ನೋಟ್ ಡೌನ್ ಮಾಡಿಕೊಂಡೆ. ಆ್ಯಂಡ್ then ಅವರು ಕಾಲ್ನ ನಾನು ಪೊಲೀಸ್ ಸ್ಟೇಷನ್ಗೆ ಕನ್ ಕನೆಕ್ಟ್ ಮಾಡ್ತೀನಿ ಮೇಡಮ್ ಅಂತಂದರು. ನನಗೆ ಫುಲ್ ಶಾಕು, ನಾ ಪೊಲೀಸ್ ಸ್ಟೇಷನ್ಗೆ ಏನಕ್ಕೆ ಹೋಗುತ್ತೆ ಅಂತ. And that person was like call pick ಮಾಡಿಬಿಟ್ಟು ಮಾತಾಡ್ತಾಯಿದ್ರು, ಏನೇ ಆಗಿದೆ ಏನು ಅಂತ ನಾರ್ಮಲಾಗೇ ಮಾತಾಡಿದ್ರು. And then I said like ಈ ಥರ ಹೇಳ್ತಾ ಇದ್ದಾರೆ ಅಂತ. Then ಅವ್ರಿಗೆ ಅವರು ಇದ್ದವರು, ಹೌದಾ ಹಾಗಾದರೆ ಇದು ಇಲ್ಲೀಗಲ್ ಆಗುತ್ತೆ ಅಂತ. ನನಗೆ ಫುಲ್ ಶಾಕೇ ಆಗೋಯ್ತು, ಏನು ಈ ಥರ ಎಲ್ಲ ಮಾತಾಡ್ತಿದ್ದಾರೆ ಅಂತ. And then I hang up the call. ಇದೇ ಥರನ ಎಷ್ಟೊಂದು ಜನಕ್ಕೆ ಇದು ಮೋಸ ಆಗೋಗಿದೆ. ಇನ್ನೂ ಕಂಟಿನ್ಯೂ ಮಾಡಿಬಿಟ್ಟು ಅವ್ರೇನಂತಾರೆ, ನಿಮ್ಮನ್ನು ಡಿಜಿಟಲಿ ಅರೆಸ್ಟ್ ಮಾಡ್ತೀನಿ ಅಂತ ಹೇಳ್ತಾರೆ, ಇಷ್ಟು ಅಮೌಂಟ್ ಕೊಡಿ ಅಂತ ಹೇಳ್ತಾರೆ. ಈ ಥರ ಎಲ್ಲ ಮಾಡಿಬಿಟ್ಟು ಎಷ್ಟೊಂದು ಜನ ಕೋಟಿ ಕೋಟಿಗಟ್ಟಲೆ ಅಮೌಂಟ್ನ ಕಳ್ಕೊಂಡಿದ್ದಾರೆ. ಇವಾಗ ಈ ಪಾರ್ಸಲ್ನ ಕ್ಲೇಮ್ ಮಾಡಿಲ್ಲ ಅಂತ ಅಂದರೆ ನಾವು ಅರೆಸ್ಟ್ ಮಾಡ್ತೀವಿ, ನಿಮ್ಮ I D ಪ್ರೂಫ್ಸ್ನೆಲ್ಲ ಬ್ಯಾನ್ ಮಾಡಿಬಿಡ್ತೀವಿ, ಪಾಸ್ಪೋರ್ಟ್ನ ಲಾಕ್ ಮಾಡಿಬಿಡ್ತೀವಿ, ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಏನೇನೋ ಕಥೆ ಹೇಳಿಬಿಟ್ಟು ನಮಗೆ ಇಷ್ಟು ಅಮೌಂಟ್ ಕೊಟ್ರೇ ನಾವು ಇದನ್ನು ರಿಟ್ರೀವ್ ಮಾಡ್ತೀವಿ ಅಂತ ಹೇಳಿ ಎಷ್ಟೋ ಜನ ತುಂಬಾ ಮೋಸ ಮಾಡ್ತಾ ಇದ್ದಾರೆ. So be aware of that people. ಯಾರು ಈ ಥರ ಮಾತಾಡ್ತಾರೋ ಏನೇ ಇರ್ತಾರೋ, ನಿಮ್ಮದು ಯೂಶ್ವಲಿ ಏನಾಗತ್ತೆ ಅಂದರೆ ನೀವು ಏನೇ ಆರ್ಡ್ರ್ ಮಾಡಿದ್ರು ಆರ್ಡ್ರದ್ದು ಟ್ರ್ಯಾಕಿಂಗ್ I D ಅನ್ನೋದು ಬರುತ್ತೆ. ಆ I D ಬಂತಾ, ಓಕೆ, ಬಂದಿಲ್ವಾ, ಮನೆಗೆ ಅಡ್ರೆಸ್ ಕೊಟ್ಟಿದ್ದೀರಾ, ಎಲ್ಲಿದ್ದರೂ ಅಲ್ಲಿಂದ ಮನೆ ಅಡ್ರೆಸ್ಗೆ ಬಂದೇ ಬರುತ್ತೆ. ಬಂದಿಲ್ವಾ ಬಿಟ್ಬಿಡಿ, ಪ್ರೀಪೇಯ್ಡ್ ಆರ್ಡರ್ಸ್ನೇ ಮಾಡ್ಕೊಳ್ಳಿ. ಪೋಸ್ಟ್ಪೇಡ್ ಮಾಡಿದರೂ ಆಯಿತು, ಏನು ಒಂದು ಇನ್ನೂರು ಮುನ್ನೂರು ರೂಪಾಯಿ ಹೊಟ್ಟೋಗಿರತ್ತಾ ನೋಡಿ ಯೋಚನೆ ಮಾಡಿ. ಅದು ಆ ಥರ ಯೋಚನೆ ಮಾಡಿಬಿಟ್ಟು ನಿಲ್ಲಿಸ್ಬಿಡಿ. ಅದು ಬಿಟ್ಬಿಟ್ಟು ಸುಮ್ಮನೆ ನಾನು ಕಾನ್ವರ್ಸೇಷನ್ ಮಾಡ್ತೀನಿ ಹೆದ್ರುಕೊಳ್ಳೋದಕ್ಕೆ ಹೋಗಬೇಡಿ. ಯಾರೇ ಆಗಲಿ ಡಿಜಿಟಲಿ ಅರೆಸ್ಟ್ ಅಂದರೆ ಫೋನಲ್ಲಿ ಯಾರನ್ನೂ ಅರೆಸ್ಟ್ ಮಾಡೋದಕ್ಕೆ ಆಗೋದಿಲ್ಲ. ಆ್ಯಂಡ್ ಏನೇ ಇದ್ದರೂ ನಿಮಗೆ ಅರೆಸ್ಟ್ ವಾರೆಂಟ್ ಅನ್ನೋದು ನೆಸಸರಿ ಆಗೇ ಇರುತ್ತೆ. ಹಾಗಾಗಿ ಸೊ ಯಾರಾದರೂ ಈ ಥರ ನಿಮಗೆ ಫೋನ್ ಮಾಡ್ತಾ ಇದ್ದಾರೆ, ಮಾಡಿದರು ಅಂತ ಅಂದರೆ ದಯವಿಟ್ಟು ಈ ಥರದ ಸ್ಕ್ಯಾಮ್ ಅನ್ನೋದು ನಡೀತಾ ಇದೆ ಯೋಚನೆ ಮಾಡಿಬಿಟ್ಟು ಕಾಲ್ನ ಪಿಕ್ ಮಾಡಿ ಆ್ಯಂಡ್ ಎಂಡ್ ಅಪ್ ಮಾಡಿಬಿಡಿ. ಇನ್ ಕೇಸ್ ನಿಮಗೆ ಕಾನ್ವರ್ಸೇಷನ್ ಡ್ರ್ಯಾಗ್ ಮಾಡೋದಕ್ಕೆ ಇಷ್ಟ ಇಲ್ಲ, ಇವ್ರು ಮೋಸ ಮಾಡ್ತಿದ್ದಾರೆ ಅನ್ಸಿದ ತಕ್ಷಣ ಟಕ್ ಅಂತ ಕಟ್ ಮಾಡಿಬಿಡಿ. ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ಇದೇ ಥರ ಇನ್ನೂ ಒಂದು ಇನ್ಫಾರ್ಮೇಷನ್ ಹೇಳ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. It's regarding ಕೆಲಸ ಕೊಡಿಸ್ತೀನಿ ಅಂತ ಎಷ್ಟೋ ಒಂದು ಜನ ಏನೋ ಮೋಸ ಮಾಡ್ತಿದ್ದಾರೆ. ಆ ವಿಡಿಯೋ ಇನ್ನೇನು ನಾಳೆ ನಾಡಿದ್ರಲ್ಲಿ ಬರುತ್ತೆ ಅನಿಸುತ್ತೆ. ಸೊ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ and be aware of the frauds. Thank you so much. Universal love you.